ಎನ್ ಎಸ್ ಅಂದ್ರೆ ಅದಕ್ಕೆ ಅವಕಾಶ ಕೊಡಬಾರದು ಅಂತ ಹೇಳಿ ಮನವಿ ಕೊಟ್ಟಿದ್ರು ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದೆ ಕೆಲವು ನಿರ್ಬಂಧಗಳನ್ನು ಹೇಳಿದೆ ಬಟ್ ಅದಕ್ಕೆ ಅವರದ್ದು ಆಕ್ಷೇಪ ಇದೆ ವಾಕ್ ಸ್ವಾತಂತ್ರ್ಯ ಇಲ್ವಾ ನಿಮಗೆ ರಾಜಕೀಯ ಮಾತಾಡೋದು ಯಾವಾಗದಿಂದ ಕರ್ನಾಟಕದಲ್ಲಿ ರದ್ದಾಯಿತು ಅಂತ ಚಕ್ರವರ್ತಿ ಸುಲೇಬಲೆ ಅವರು ಸುಳ್ಳಿನ ಚಕ್ರವರ್ತಿ ಅವರು ಅವರು ಬಾಯಿ ತೆಗೆದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ ಭಗವದ್ಗೀತೆ ಅಂತ ಹೇಳ್ತಾರೆ ಮಹಾಭಾರತ ಅಂತ ಹೇಳ್ತಾರೆ ಆದರೆ ಅವರು ಬಾಯಿ ತೆಗೆದ್ರೆ ಅವ್ರ ಸುಳ್ಳನ್ನೇ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತನಾಡ್ತಾರಂತ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತು ಅವರು ಹೇಳ್ತಾರಲ್ಲ ಕಪ್ಪಗಿರೋದನ್ನ ಬೆಳೆ ಬೆಳೆದು ಮಾಡೋದ್ರಲ್ಲಿ ಬೆಳಗ್ಗೆ ಇರೋದನ್ನ ಕಪ್ಪಗೆ ಮಾಡೋದ್ರಲ್ಲಿ ಬಹಳಷ್ಟು ನಿಸ್ಸೀಮರು ಯಾ ವಾಕ್ ಸ್ವಾತಂತ್ರ್ಯನೂ ಇದೆ ಎಲ್ಲ ಸ್ವಾತಂತ್ರ್ಯ ಎಲ್ಲ ತರಣಾದಂಥ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನು ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದ್ರು ಅದು ಕಾಂಗ್ರೆಸ್ ಪಕ್ಷದವರು ನಾವು ಚಕ್ರವರ್ತಿ ಸುಳಿಬೆಳೆ ಅವರಿಂದ ಏನೂ ಪಾಠ ಕೇಳಬೇಕಾಗಿಲ್ಲ ಹೌದು ಅವರು ಮೂರು ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನನಗೆ ನಿನ್ನೆ ನಮ್ಮ ಎಸ್ ಪಿ ಅವರು ಗಮನಕ್ಕೆ ತಂದಿದ್ದಾರೆ ಅವರು ಖಂಡಿತವಾಗಲೂ ಅವರು ತಮ್ಮ ಪ್ರವಾಸವನ್ನು ಮಾಡಲಿ ಆದರೆ ಕೋಮು ಸೌಹಾರ್ದತೆ ದ್ವೇಷದ ಭಾಷಣ ಸುಳ್ಳು ಬಿತ್ತೋದನ್ನ ವಿಷ ಬೀಜವನ್ನು ಬಿತ್ತೋದನ್ನ ಅವ್ರು ಮಾಡಬಾರ್ದು ಯಾಕಂತಂದ್ರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅಂತ ಹೇಳಿದ್ದಾರೆ ಒಂದು ಕಡೆ ಕೋಮುವಾದವನ್ನ ಪ್ರಚೋದನೆಯನ್ನ ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕೋಮು ವಿಗ್ರಹ ದಳಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಈ ಕಾಂಟ್ರಿಡಿಕ್ಟರಿ ಮನೋಭಾವನೆ ಬಿ ಜೆ ಪಿಯ ಶಾಸಕರನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನ ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತಾನೆ ಬಹಿರಂಗ ಅಸಮಾಧಾನ ವ್ಯಕ್ತವಾಗಿದೆ ಉಡುಪಿ ಜಿಲ್ಲಾ ಬಿಜೆಪಿಯಲ್ಲಿ ಅಸಮಾಧಾನ ಸ್ಪಷ್ಟಗೊಂಡಿದೆ ಈಗ ಒಬ್ಬರು ಅಧ್ಯಕ್ಷ ಅಧಿಕಾರ ಕಳ್ಕೊಂಡಿದ್ದಾರೆ ಕಳ್ಕೊಳ್ಳುವಾಗ ನನ್ನನ್ನು ಕಿತ್ತಾಕಿದ್ದಾರೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಇದು ಟೋಟಲ್ಲಿ ಬಿಜೆಪಿಗೆ ಸಂಬಂಧಪಟ್ಟಂತ ಅವರ ಆಂತರಿಕ ವಿಷಯ ಅದರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು ಸಮಂಜಶ ಅಲ್ಲ ಅಂತ ಹೇಳ್ತೀನಿ ಎನ್ ಎಸ್ ಅವರು ಅದಕ್ಕೆ ಅವಕಾಶ ಕೊಡಬಾರದು ಅಂತ ಹೇಳಿ ಮನವಿ ಕೊಟ್ಟಿದ್ರು ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದೆ ಕೆಲವು ನಿರ್ಬಂಧಗಳನ್ನು ಹೇರಿದೆ ಬಟ್ ಅದಕ್ಕೆ ಅವರದ್ದು ಆಕ್ಷೇಪ ಇದೆ ವಾಕ್ಸ್ ಸ್ವಾತಂತ್ರ್ಯ ಇಲ್ವಾ ನಿಮಗೆ ರಾಜಕೀಯ ಮಾತಾಡೋದು ಯಾವಾಗದಿಂದ ಕರ್ನಾಟಕದಲ್ಲಿ ರದ್ದಾಯಿತು ಅಂತ ಹೇಳಿ ಚಕ್ರವರ್ತಿ ಸುಲೇಬಲೆ ಅವರು ಸುಳ್ಳಿನ ಚಕ್ರವರ್ತಿ ಅವರು ಅವರು ಬಾಯಿ ತೆಗೆದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ ಭಗವದ್ಗೀತೆ ಅಂತ ಹೇಳ್ತಾರೆ ಮಹಾಭಾರತ ಅಂತ ಹೇಳ್ತಾರೆ ಆದರೆ ಅವ್ರು ಬಾಯಿ ತೆಗೆದ್ರೆ ಅವ್ರು ಸುಳ್ಳನ್ನ ಎಷ್ಟು ಯಾವ ಪ್ರಮಾಣದಲ್ಲಿ ಅಂತ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತು ಅವರು ಹೇಳ್ತಾರಲ್ಲ ಕಪ್ಪಗಿರೋದನ್ನ ಬೆಳೆ ಬೆಳೆದು ಮಾಡೋದ್ರಲ್ಲಿ ಬೆಳಗ್ಗೆ ಇರೋದನ್ನ ಕಪ್ಪಗೆ ಮಾಡೋದ್ರಲ್ಲಿ ಭಾಳಷ್ಟು ನಿಸ್ಸೀಮರು ಯಾ ವಾಕ್ ಸ್ವಾತಂತ್ರ್ಯನೂ ಇದೆ ಎಲ್ಲ ಸ್ವಾತಂತ್ರ್ಯ ಎಲ್ಲ ತರನಾದಂಥ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನು ಸಂವಿಧಾನವನ್ನು ಎತ್ತಿಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷದವರು ನಾವು ಚಕ್ರವರ್ತಿ ಸುಳಿಬೆಳೆಯವರಿಂದ ಅವರಿಂದ ಏನೂ ಪಾಠ ಕೇಳಬೇಕಾಗಿಲ್ಲ ಹೌದು ಅವರು ಮೂರು ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನನಗೆ ನಿನ್ನೆ ನಮ್ಮ ಎಸ್ ಪಿ ಅವ್ರ ಗಮನಕ್ಕೆ ತಂದಿದ್ದಾರೆ ಅವರು ಖಂಡಿತವಾಗಲೂ ಅವರು ತಮ್ಮ ಪ್ರವಾಸವನ್ನು ಮಾಡಲಿ ಆದರೆ ಕೋಮು ಸೌಹಾರ್ದತೆ ದ್ವೇಷದ ಭಾಷಣ ಸುಳ್ಳು ಬಿತ್ತೋದನ್ನ ವಿಷ ಬೀಜವನ್ನ ಬಿತ್ತೋದನ್ನ ಅವ್ರು ಮಾಡಬಾರ್ದು ಯಾಕಂತಂದ್ರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅಂತ ಹೇಳಿದ್ದಾರೆ ಒಂದು ಕಡೆ ಕೋಮುವಾದವನ್ನ ಪ್ರಚೋದನೆಯನ್ನ ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕೋಮು ವಿಗ್ರಹ ದಳಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಈ ಕಾಂಟ್ರಡಿಕ್ಟರಿ ಮನೋಭಾವನೆ ಬಿ ಜೆ ಪಿಯ ಶಾಸಕರನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನು ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತಾನೆ